ಕೈ ಇಟ್ಕೊಂಡ್ರು, ಪ್ರಾಮಿಸ್, ನೀನು ನಂಬಿರೋ ದೇವರು ರಾಘವೇಂದ್ರ ಸ್ವಾಮಿ ಆ್ಯಂಡ್ ಶಾರದಾ ದೇವಿ, ನಿನ್ನ ಡಾನ್ಸ್ ಮೇಲೆ ಆಣೆ ಪ್ರಾಮಿಸ್ ಮಾಡಿ ನಂದು ವಿಷಯ ಯಾರಿಗೂ ಗೊತ್ತಾಗಬಾರ್ದು, ಅಂದರೆ ನನ್ನ ಟ್ವಿನ್ಗೊಬ್ರಿಗೆ ಬಿಟ್ಟು, ಶಾಲಿನಿಗೊಬ್ರಿಗೆ ಬಿಟ್ಟು ಇನ್ಯಾರಿಗೂ ಗೊತ್ತಾಗಬಾರ್ದು ಪ್ರಾಮಿಸ್ ತೊಗೊಂಡ್ರು. ಯಾಕಪ್ಪು ಈ ಥರ ಎಲ್ಲ ಮಲ್ಲಿ, ಪ್ರಾಮಿಸ್ ಮಾಡು ನೀನು, ನನಗೆ ಡೈಜೆಸ್ಟ್ ಈ ಕಡೆ ಹೆಂಗೆ ರಿಯಾಕ್ಟ್ ಮಾಡೋದು ಅಂತ ಗೊತ್ತಾಗ್ತಾನಿಲ್ಲ. ಸರಿ ಅಪ್ಪು ಹೇಳಲ್ಲ ಅಂತ ಪ್ರಾಮಿಸ್ ಮಾಡಿದ್ವಿ.
ಇಷ್ಟು ಕಾರಲ್ಲಿ ನಡೆದಿದ್ದು that day Banashankari B D A complex ಹತ್ರ. ಎಷ್ಟೊತ್ತು ಕಾನ್ವರ್ಸೇಷನ್ ಅದು?
Almost like forty five minutes.
ಕಾರಲ್ಲಿ ಎ ಸಿ ಇದ್ರೂ ಬೆವತ್ತು ಬಿಟ್ಟಿರ್ತೀರ ನನ್ನ ಪ್ರಕಾರ.
ಬೇವತ್ಬಿಟ್ಟಿದ್ದೀವಿ, ಇಬ್ಬರು ಅಳ್ತಿದ್ದೀವಿ ಸರ್. ಅವರು ಅಳ್ತಿದ್ದಾರೆ, ನಾನು ನಿಂದ್ರಲ್ಲ ಕಣೆ ಮಾಲಿನಿ ಅಂತ. ಹಂಗೆ ಹೇಳ್ಬೇಡಿ ಅಪ್ಪು, ಎಷ್ಟೊಂದು ಜನ ಫೈಟ್ ಮಾಡಿದಾರಲ್ವಾ, ಅವ್ರದ್ದು ಬೇರೆ ನಂದು ಬೇರೆ. ಇಲ್ಲ ತುಂಬ ಜನ ಬದುಕಿದ್ದಾರೆ ತುಂಬ ವರ್ಷ, ಅದಾಗೋಯ್ತು ನಂದು. ಆಮೇಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಹೆಂಗೆ. ಆ್ಯಕ್ಚುಲಿ ಮುಂಚೆ ನನಗೆ ಹೇಳಿದ್ರು, ನಮ್ಮ ಮನೆ ಹತ್ರ ರಂಗದೊರೆ ಇದೆ, ಅಲ್ಲಿ ನಂಗೆ ಹುಷಾರಿಲ್ಲ ಹುಷಾರು, ಯಾಕಪ್ಪು ಇಷ್ಟೊಂದು ಸಲ ಹುಷಾರಿಲ್ಲ ಅಂತಿದ್ದೀರಾ, ಏನಾಯಿತು? ನೋ ಯೂರಿನರಿ ಇನ್ಫೆಕ್ಷನ್ ಆಗಿದೆ, ಜ್ವರ ಅಂತ ಅಡ್ಮಿಟ್ ಆಗಿದ್ದೀನಿ. ಆವಾಗ ಏನೋ ನೋಡಿದಾಗ ಲಂಗ್ಸಲ್ಲಿ ಸ ಲೈಟಾಗಿ ಏನೋ ಕಾಣಿಸ್ಕೊಂಡಿದ್ದ ಕಣೆ, ಅದನ್ನು ಬಯೋಪ್ಸಿಗೆ ಕಳಿಸ್ತಾರೆ ಅಂತ ಅಷ್ಟೇ ಹೇಳಿದ್ದು.
ಕರೆಕ್ಟು.
ಏನೂ ಇಲ್ಲ, that's okay, tension ಆಗೋದು ಬೇಡ. ಅವಾಗ ಒಂದ್ಸರಿ ನಾವು that's okay.